ಹಲೋ ಗೆಳೆಯರೇ, welcome to Essay Speech In Kannada channel. ಈ ಒಂದು ವಿಡಿಯೋದಲ್ಲಿ ಇಪ್ಪತ್ತು ಪಕ್ಷಿಗಳ ಹೆಸರುಗಳು ಇಂಗ್ಲಿಷ್ನಲ್ಲಿ ನೋಡಿದರೆ ಟ್ವೆಂಟಿ birds name ಅಂತಕ್ಕಂಥ ನೋಡ್ತೇವೆ, ರೈಟ್? ಹಾಗಾದ್ರೆ ಇಲ್ಲಿಂದ ನಾನು ಕನ್ನಡದಲ್ಲಿ ನಾನು ಆಲ್ರೆಡಿ ತಿಳಿಸಿದ್ದೀನಿ. ಇದನ್ನ ಇಂಗ್ಲಿಷ್ನಲ್ಲಿ ಏನಂತೇವೆ ಅಂತಕ್ಕಂಥದ್ದು ಒಂದೊಂದಾಗಿ ತಿಳಿತಾ ಹೋಗೋಣ. ಹಾಗೆ ಒಂದು ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಸಮ ತುಂಬ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ ನಿಮ್ಮ ಚಾನಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಕೋಗಿಲೆ. ಕೋಗಿಲೆ ಇಂಗ್ಲಿಷ್ನಲ್ಲಿ ನಾವೇನಂತೇವೆ ಅಂದ್ರೆ C U C K O O cuckoo ಅಂತ ಕರಿತೇವೆ, ಕುಕ್ಕು. ಓಕೆ, ಕಾಗೆ. ಕಾಗೆ ನಾವೇನಂತ ಕರಿತೇವೆ ಅಂದ್ರೆಗಿನ C R O W crow ಅಂತಕ್ಕಂಥದ್ದು. ಹುಂಜ, ಹುಂಜ ಅಂತ ಕರಿತೇವೆ. ಓಕೆ, ಹುಂಜ ನಾವು ಇಂಗ್ಲಿಷ್ನಲ್ಲಿ ಏನ್ ಕರಿತೇವೆ ಅಂದ್ರೆಗಿನ C O C K cock ಅಂತಕ್ಕಂಥದ್ದು. ಓಕೆ, ಕೊಕ್ಕರೆ. ಕೊಕ್ಕರೆ ನಾವೇನಂತ ಕರಿತೇವೆ ಅಂದ್ರೆಗಿನ C R A N E crane ಅಂತಕ್ಕಂಥದ್ದು. ಓಕೆ, ಬಾತುಕೋಳಿ. ಬಾತುಕೋಳಿಯೇ D U C K duck ಅಂತಕ್ಕಂಥದ್ದು. ಆ ನಂತರ ಪಾರಿವಾಳ. ಪಾರಿವಾಳ ನಾವೇನಂತ ಕರಿತೇವೆ ಅಂತಂದ್ರೆಗಿನ D O V E dove ಅಂತಕ್ಕಂಥದ್ದು, ಡೋ. ಆ ನಂತರ ಹದ್ದು. ಹದ್ದು ನಾವೇನಂತ ಕರಿತೇವೆ? E A G L E eagle ಅಂತಕ್ಕಂಥದ್ದು. ಗಿಡುಗ. ಗಿಡುಗ ನಾವೇನಂತ ಕರಿತೇವೆ ಅಂದ್ರೆ H A W K hawk ಅಂತಕ್ಕಂಥದ್ದು, H A W K hawk. ಹೆಣ್ಣು ಕೋಳಿ. ಹುಂಜಕ್ ನಾವು ಕಾಕ್ ಅಂತ ಕರಿತೇವೆ, ಹೆಣ್ಣು ಕೋಳಿ ಹೆನ್ ಅಂತ ಕರಿತೇವೆ, ಹೆಚ್ ಇ ಎನ್ ಹೆನ್. ಮಿಂಚುಳ್ಳಿ. ಮಿಂಚುಳ್ಳಿ ಅಂತಂದ್ರೆ ನಾವೇನ ಕರಿತೇವೆ ಅಂದ್ರೆ K I N G king F I S H E R kingfisher ಅಂತಕ್ಕಂಥದ್ದು. ಗೂಬೆ. ಗೂಬೆಗೆ ನಾವೇನಂತ ಕರಿತೇವೆ? ಓಲ್ ಅಂತ ಕರಿತೇವೆ, ಓ ಡಬ್ಲ್ಯೂ ಎಲ್ ಔಲ್ ಅಂತಕ್ಕಂಥದ್ದು. ಉಷ್ಟ್ರ ಪಕ್ಷಿ. ಉಷ್ಟ್ರ ಪಕ್ಷಿ ಏನಂತ ಕರಿತೇವೆ ಅಂದ್ರೆ O S T R I C I C H ostrich. ಓಕೆನಾ? ನವಿಲು. ನವಿಲು ನಾವೇನಂತ ಕರಿತೇವೆ ಅಂದ್ರೆ peacock, P E A P E A C O C K peacock ಅಂತಕ್ಕಂಥದ್ದು ನವಿಲು. ಓಕೆ, ಆ ನಂತರ ಗಿಣಿ. ಗಿಣಿಗೆ ನಾವೇನಂತ ಕರಿತೇವೆ? P A R R O T parrot ಅಂತಕ್ಕಂಥದ್ದು. ಗುಬ್ಬಚ್ಚಿ. ಗುಬ್ಬಚ್ಚಿ ನಾವೇನಂತ ಕರಿತೇವೆ? S P A R R O W sparrow ಅಂತಕ್ಕಂಥದ್ದು, ಸ್ಪ್ಯಾರೋ. ಆ ನಂತರ ಮರಕುಟಿಕ. ಮರಕುಟಿಕ ಹಕ್ಕಿ ನಾವೇಂತೀವಿ? Woodpecker, W O O D wood pecker P E C K E R woodpecker ಅಂತಕ್ಕಂಥದ್ದು. ಓಕೆ, ಆ ನಂತರ ರಣಹದ್ದು. ರಣಹದ್ದು ಅಂದ್ರೆ ವಲ್ಚರ್ ಅಂತ ಕರಿತೀವಿ, V U L T U R E T U R E vulture ಅಂತಕ್ಕಂಥದ್ದು. ಗೀಜಗ ಅಂದ್ರೆ ಏನ? ಗೀಜಗ ಅಂದ್ರೆ ನಾವೆಂತ ಕರಿತೀವಿ ಅಂದ್ರೆ W E A B E R weaver bird, B I R D weaver bird ಅಂತಕ್ಕಂಥದ್ದು. ಆನಂತರ ಬಾವಲಿ. ಬಾವಲಿ ನಾವೇನಂತ ಕರಿತೀವಿ ಅಂದ್ರೆ ಬಿ ಎ ಟಿ ಬ್ಯಾಟ್ ಅಂತಕ್ಕಂಥದ್ದು. ಆನಂತರ ಗೀಜಗನ ಹಕ್ಕಿ. ಓಕೆ, ಗೀಜಗನ ಹಕ್ಕಿ ನಾವೇನಂತ ಕರಿತೇವೆ ಅಂದ್ರೆ ಬುಲ್ಬುಲ್ ಅಂತ ಕರಿತೇವೆ, ಬುಲ್ ಬುಲ್. ರೈಟ್. ಹಾಗಾದ್ರೆ ಈ ಎಲ್ಲ ಮಾಹಿತಿ ಅಂತ ನಿಮಗೆ ಇಷ್ಟ ಆಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಿಳಿದು ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ಶೇರ್ ಮಾಡಿ ಪ್ರೋತ್ಸಾಹ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ನಿಮಗೆ ಒಂದು ಯಾವ ರೀತಿಯ ಒಂದು ಹೆಸರುಗಳು ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿ ಬೇಕಂತೇಳಿ ಕಾನ್ಸ್ಟಲ್ ಕಾಮೆಂಟ್ ಮಾಡಿ. ಆ ರೀತಿ ಹೆಸರು ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thank for watching, bye.